ಆಕಾಶ ಭೂಮಿಂದು ಒಂದಾದ ಹಾಗಿದೆ, ನನ್ನ ಈ ಚೆಲುವನ್ನು ಹೊಳೆವಂತೆ ಮಾಡಿದೆ. ಆಕಾಶ ಭೂಮಿಂದು ಒಂದಾದ ಹಾಗಿದೆ, ನನ್ನ ಈ ಚೆಲುವನ್ನು ಹೊಳೆವಂತೆ ಮಾಡಿದೆ. ತಂದಾನೋ ತಂದಾನೋ ತನುವೆಲ್ಲ ತಂದಾನೋ, ಚಂದಾನೋ ಚಂದಾನೋ ಜಗವೆಲ್ಲ ಚಂದಾನೋ, ಮನಸ್ಸೆಲ್ಲ ಸಮಥಿಂಗ್ ಸಮಥಿಂಗ್ ಉಯ್ಯಾಲೆ ತೂಗಿದೆ. ಆಕಾಶ ಭೂಮಿಂದು ಒಂದಾದ ಹಾಗಿದೆ, ನನ್ನ ಈ ಚೆಲುವನ್ನು ಹೊಳೆವಂತೆ ಮಾಡಿದೆ.
ಆ್ಯಕ್ಚುಲಿ ರಮೇಶ್ ಸರ್ ತುಂಬ ಒಳ್ಳೆಯವರು. ನನ್ನ ಪ್ರಾಜೆಕ್ಟ್ ಬರ್ದಿಲ್ಲ ಅಂದರೂ ಇಂಟರ್ನಲ್ ಮಾರ್ಕ್ಸ್ ಕೊಡ್ತಾರೆ.
ಪ್ರತಿ ನಮ್ಮ ಮ್ಯಾನೇಜರ್ ಎಷ್ಟು ಒಳ್ಳೆಯವನು ಗೊತ್ತಾ? ಜಾಸ್ತಿ ಕೆಲಸನೇ ಕೊಡಲ್ಲ ಅಂತಾನೆ, ಕೊಟ್ಟರು ಟೇಕ್ your own time ಅಂತಾನೆ.
ನಮ್ಮ ಅಂಕಲ್ ಎಷ್ಟು ಒಳ್ಳೆಯವರು ಗೊತ್ತಾ? ನಾನು ಏನು ಕೇಳಿದ್ರು ಕೊಡಿಸ್ತಾರೆ.
ಏ ಬಾರೆ, ಆ ತರಕಾರಿ ಅಂಗಡಿಗೆ ಹೋಗೋಣ. ಅವಣ್ಣ ನಮಗೋಸ್ಕರ ತರಕಾರಿ ಕಡಿಮೆ ರೇಟಿಗೆ ಕೊಡ್ತಾರೆ.
ಏನಮ್ಮ, ಇಂಟರ್ನಲ್ಸ್ ಬರ್ತಿದೆ ಗೊತ್ತಲ್ವಾ? Don't worry, ನಾನು ನೋಡ್ಕೋತೀನಿ. ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ, ನೈಟ್ ನಾನೇ ಡ್ರಾಪ್ ಮಾಡ್ತೀನಿ. ನಿನಗೆ ಏನು ಬೇಕೋ ಕೇಳು ಮುದ್ದು, ನಿನ್ನ ಅಂಕಲ್ ನಾನು ಕೊಡಿಸ್ತೀನಿ. ತಗೊಳ್ಳಿ ಮೇಡಮ್, ಏನು ಬೇಕೋ ತಗೊಳ್ಳಿ, ಎಲ್ಲ ನಿಮ್ಮದೇ.
ಬೇರೆ ಯಾರೋ ಬರೆದಂತಿದೆ ಸಾಲನು, ಬೀಸೋ ಗಾಳಿ ಮರೆತಂತಿದೆ ಮಾತನು. ಬೆಲ್ಲದ ಹಾಗೆಯೇ ಕಲ್ಲೆದೆ ಕರಗುವ ಬೇಗುದಿಯೂ ಇದೆ ತಕೋ, ತಡೆದಂತಿದೆ ನಿನ್ನನು. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಸಂತೆಯ ಮಧ್ಯವೇ ಸ್ವಪ್ನ ತಾಗುವಂತೆ, ನಮ್ಮಿಬ್ಬರಲ್ಲೂ ರೂಪಾಂತರ ಆಗಾಗ ಸಣ್ಣ ಮಧ್ಯಂತರ.
ಇಂಡಿಯಾ ಹೆಣ್ಣನ್ನು ದೇವರೆಂದು ಪೂಜಿಸುವ ನಾಡು. ಆದರೆ ಚಿಕ್ಕ ಮಗುವಿನಿಂದ ಹಿಡಿದು ವೃದ್ಧೆಯ ತನಕ ವರ್ಷಕ್ಕೆ ಸುಮಾರು ಹತ್ತೊಂಬತ್ತು ಸಾವಿರ ಅತ್ಯಾಚಾರ ಕೇಸುಗಳು ದಾಖಲಾಗುತ್ತವೆ. ದಾಖಲಾಗದೆ ಉಳಿದ ಎಷ್ಟೋ ಅತ್ಯಾಚಾರಗಳು ಅಸಹಾಯಕ ಹೆಣ್ಣು ಮಕ್ಕಳಲ್ಲಿ ಮೂಕವೇದನೆಯಾಗಿ ಉಳಿದು ಬಿಟ್ಟಿದೆ.
ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆಯಿಲ್ಲವೇ ಚಿವುಟಿದ ಕೈಯಿಗೆ, ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ. ಕನಿಕರವಿಲ್ಲದ ಕಟುಕರ ದಾಳಿಗೆ, ಕನಸಿನ ತೋಟವೇ ಕಸದ ಪಾಲಿಗೆ, ಅರಗಿಳಿ ಮರಿಗಿಳಿ ಕುಳಿತಿರೋ ಮರದಲ್ಲಿ, ಗರುಡನ ಗಮನವೇ ಗಿಳಿಗಳ ಮರಣವೇ ಕುರುಡರ ಜಗವೇ. ಅರಳದ ಕಿರುಮಲ್ಲಿಗೆ ಆಯಿತೆ ಮೈ ಮೈಲಿಗೆ, ಅರಿಯದ ಕಿರುಮಲ್ಲಿಗೆ ಅಳುತ್ತಿದೆ ತುಸು ಮೆಲ್ಲಗೆ.
ಹೀಗೆ ಪ್ರತಿ ಕ್ಷಣ ಪ್ರತಿದಿನ ಹೆಣ್ಣಿನ ಮೇಲೆ ಲೈಂಗಿಕ ಆಕ್ರಮಣ ನಡೆಯುತ್ತಲೇ ಇದೆ.
ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವೂ ಮಾಯದು. ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳರ ಗುಡಿಯಲಿ ದೈವವೂ ಕಾಯದು. ಕತ್ತಲನು ಮಣಿಸೋಕೆ ಹಚ್ಚಿಟ್ಟ ದೀಪ ಊರೂರನ್ನೇ ಸುಡುವಂಥ ಜ್ವಾಲೆಯಾಯಿತೇನೋ.
ನೋವಿನ ಅನ್ಯಾಯ ಎಷ್ಟೇ ಆಗಲಿ ನಿಮ್ಮ ಧೈರ್ಯ ಕಡಿಮೆ ಆಗಬಾರದು. ನೀವೇ ಶಕ್ತಿಯ ರೂಪ. ಎದ್ದು ನಿಲ್ಲಿ, ಹೊಸ ಬೆಳಕಾಗಿ ಬೆಳಗಿರಿ.